ಇದು ಒಂದು ಥೀಮ್, ಆ ವರ್ಷದ ಥೀಮ್ ಇದು. ಮಕ್ಕಳನ್ನು ಅದನ್ನು ಹೆಂಗೆ ಅವರು ಒಂದು ಸೋಷಿಯಲ್ ಅಥವಾ ಸ್ಕೂಲಲ್ಲಿ ಆಟ ಆಡುವಾಗ ಅಥವಾ ಸ್ಕೂಲಲ್ಲಿ ಎಲ್ಲರ ಜೊತೆ ಬೆರೆಯುವಾಗ ಒಂದು ಮಗು ಹೈಪರ್ ಆ್ಯಕ್ಟಿವ್ ಇರುತ್ತೆ, ಒಂದು ಮಗು ಗನಾಕ ಅಂದರೆ ಅಕಾರಣ ಸಿಟ್ಟು, ಆ ಥರ ದುಗುಡ, ಇದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಬಗ್ಗೆ ಇದು ಇದೊಂದು ಥೀಮ್ ಆಗಿದ್ದು. ಕಾಂಟೆಂಪ್ರರಿ ಒಂದೇ ಸಲಕ್ಕೆ, ಒಂದೇ ದಿನಕ್ಕೆ ಅಥವಾ ಒಂದೇ ತಿಂಗಳು, ಒಂದು ವರ್ಷದಲ್ಲಿ ಫಾರ್ಮ್ ಆಗುವಂಥ ಸಬ್ಜೆಕ್ಟ್ ಅಲ್ಲದೆ ಇರೋದ್ರಿಂದ ಆ ಇಡೀ ಒಂದು ವರ್ಷದ ಅಥವಾ ಐದು ವರ್ಷದ ಮಕ್ಕಳ ಕಲಿಕೆಯ ಮೇಲೆ ಒಂದು ಓವರಾಲ್ ಕ ಕಲೆಕ್ಟಿವ್ ಗ್ರೂಪ್ಸ್ ಅಥವಾ ಒಂದು ಅಸರ್ ಅಂತ Pratham Foundation ಮಾಡುತ್ತೆ ಯೂಶ್ವಲಿ. ಅದನ್ನು ನೀವೆಲ್ಲರೂ ಕೇಳಿರ್ತೀರ ಅದರದ್ದು. ಅಸರ್ ರಿಪೋರ್ಟ್ ಯೂಶ್ವಲಿ ಮಗುವಿನ ಬೌದ್ಧಿಕ ಬೆಳವಣಿಗೆಯ ಕುರಿತಾಗಿ ಮತ್ತು ಅಕ್ಷರಾಭ್ಯಾಸದ ಕುರಿತಾಗಿ ತುಂಬ ಡಿಟೇಲಾಗಿ ಒಂದು ರಿಪೋರ್ಟನ್ನು ಪ್ರತಿ ವರ್ಷ ಜನವರಿ ಟು ಮಾರ್ಚ್ ಬಿಟ್ವೀನಲ್ಲಿ ತರುತ್ತೆ ಅದನ್ನು. ಅದರ ಮೇಲೆ ಬಹುತೇಕ ಈಗ ಲಿಟ್ರೇಚರಲ್ಲಿ ಕೆಲಸ ಮಾಡೋ ಎಲ್ಲ ಗ್ರೂಪುಗಳು ಈ ವರ್ಷ ಅಥವಾ ಇನ್ನು ನೆಕ್ಸ್ಟ್ ಐದು ವರ್ಷದ ಮಕ್ಕಳಿಗೆ ಯಾವುದು ಕಂಟೆಂಪ್ರರಿ ಅನ್ನೋದ್ರ ಬಗ್ಗೆ ಒಂದು ಇಂಟೆಲೆಕ್ಚುಯಲ್ ಡಿಸ್ಕಷನ್ ಅಥವಾ ಆ ಥರದ್ದು ಒಂದು ಇದನ್ನು ಮಾಡಿದ ಮೇಲೆ ಓಕೆ ಈ ವರ್ಷ ಈ ಸಬ್ಜೆಕ್ಟನ್ನು ಮಕ್ಕಳಿಗೆ ಕಂಟೆಂಪ್ರರಿ ಅಂತಾಗಿ ಒಂದು ಥೀಮನ್ನು ಆಯ್ಕೆ ಮಾಡುತ್ತೆ, ಒಂದು ಅಥವಾ ಎರಡು ಅಥವಾ ಮೂರು ಆ ಥರದ ಥೀಮನ್ನು ಆಯ್ಕೆ ಮಾಡುತ್ತೆ. ಅದರಲ್ಲಿ ಇದೊಂದು ಐದ ಇದೊಂದು ಏಳೆಂಟು ವರ್ಷದ ಹಿಂದಿನ ಪುಸ್ತಕ ಆ್ಯಂಗ್ರಿ ಅಕ್ಕು, ಕನ್ನಡದಲ್ಲಿ ಸಿಟ್ಟಿನ ಹಕ್ಕು ಅಂತಾಗಿದೆ. ಇದು ಆ್ಯಂಗರ್ ಮ್ಯಾನೇಜ್ಮೆಂಟ್ ಇಶ್ಯೂ. ಇದು ಅಂದರೆ ಮಗು ಒಂದು ಮಗು ಸಿಟ್ಟು ಬಂದಾಗ ಏನು ಮಾಡಬೇಕು ಅಂತ Room to Read same kind of ಒಂದು ಬುಕ್ ತಂದಿದೆ, ಸಿಟ್ಟಿನ ಹುಡುಗ ಅಂತೇನೋ ಇದೆ ಅದರ ಟೈಟಲ್ಲು. ಇದು ಒಂದು ಥೀಮ್, ಆ ವರ್ಷದ ಥೀಮ್ ಇದು. ಮಕ್ಕಳನ್ನು ಅದನ್ನು ಹೆಂಗೆ ಅವರು ಒಂದು ಸೋಷಿಯಲ್ ಅಥವಾ ಸ್ಕೂಲಲ್ಲಿ ಆಟ ಆಡುವಾಗ ಅಥವಾ ಸ್ಕೂಲಲ್ಲಿ ಎಲ್ಲರ ಜೊತೆ ಬೆರೆಯುವಾಗ ಒಂದು ಮಗು ಹೈಪರ್ ಆ್ಯಕ್ಟಿವ್ ಇರುತ್ತೆ, ಒಂದು ಮಗು ಗನಾಕ ಅಂದರೆ ಅಕಾರಣ ಸಿಟ್ಟು, ಆ ಥರ ದುಗುಡ, ಇದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಬಗ್ಗೆ ಇದು ಇದೊಂದು ಥೀಮ್ ಆಗಿದ್ದು. ಇದರ ನಂತರದ ಥೀಮ್ ನೆಕ್ಸ್ಟು ಅದಾದ ನಂತರ ಒಂದು ನಾಲ್ಕೈದು ವರ್ಷದ ನಂತರ ಬಂದಿದ್ದ ಒಂದು ಥೀಮು ಇನ್ಕ್ಲೂಸಿವಿಟಿ ಅಥವಾ ನೀವು ನಿಮಗೆ ಅಂದರೆ ಫಸ್ಟ್ ಸ ಮೊದಲನೇ ಸಲ ಸ್ಕೂಲಿಗೆ ಹೋಗೋ ಮಗುವಿಗೆ ಒಂದು ದುಗುಡ ಇರುತ್ತಲ್ಲ, ಏನಾಗುತ್ತೋ ಏನೋ ನನ್ನ ಮನೆಯಿಂದ ಆಚೆ ಹೋದಾಗ ಅಂತ. ಇದು ಅಂದರೆ ಮಗು ಸ್ಕೂಲಿಗೆ ಹೋಗೋದಲ್ಲ, ಇದು ಒಂದು ಮೋಡದ ಸ್ಕೂಲ್, ಆ ಥರದ ಕಾನ್ಸೆಪ್ಟ್ ಬೇರೆ ಇದೆ. ಬಟ್ ಅದರಲ್ಲಿ ಒಂದು ಅದು ಕ್ಯುಮುಲೋ ಪುಟ್ಟಿ ಸ್ಕೂಲಿಗೆ ಹೋದಾಗ ಬ್ಲರ್ಬೋದು ಅದರಲ್ಲಿ ಅದನ್ನೇ ಹೇಳಿದೆ. ಇವ್ರು ಫಸ್ಟ್ ನನ್ನನ್ನು ಅಲ್ಲಲ್ಲ Sreeja madam first contemporary subject ಅಥವಾ ಮಕ್ಕಳ ಲಿಟ್ರೇಚರನ್ನು ನೀವು ಫಾರ್ಮ್ ಮಾಡುವಾಗ ನಿಮಗೇನು ಚಾಲೆಂಜಸ್ ಬರುತ್ತೆ, ಕಷ್ಟಗಳು ಬರುತ್ತೆ ಅಂತೇಳಿ ನಾನು ಹೇಳ್ತಿದ್ದೆ. ಒಂದಾ ಎರಡಾ ಕಷ್ಟ, ಇವರನ್ನೆಲ್ಲ ಕಟ್ಕೊಂಡು ಹೇಗೆ ಬೇಕಲ್ಲ ನಾನು ಅಂತೇಳಿ. ಸೊ ಅದರಲ್ಲಿ ಇದು ಕ್ಯುಮುಲೋ ಪುಟ್ಟಿಯ ತೇಲಿಸ ಬನ್ನಿ, ಜಿ ಎನ್ ಸರ್ ಅನುವಾದ ಮಾಡಿರೋದು ಇದು. ಇದ್ರದಲ್ಲಿ ಇದು ಫಸ್ಟ್ ಟೈಮ್ ಅದು ಮೋಡದ ಒಂದು ಸ್ಕೂಲಿಗೆ ಹೋಗಿರ್ತಾಳೆ. ಅದು ಮೋಡಗಳದ್ದೇ ಒಂದು ಪ್ರಾಕ್ಟೀಸ್, ಪಾರ್ಕಿಗೆ ಹೋಗ್ಬಿಟ್ಟು ತಲೆ ಕೆಳಗಾಗಿ ತೇಲೋದು ಹೆಂಗೆ ಹೆಂಗೆಲ್ಲ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಕ್ಯುಮುಲೋ ಪುಟ್ಟಿಗೆ ತೀರಾ ಮುಜುಗರವಾಗಿದೆ. ಅಂದರೆ ಅವಳು ಫೇಲ್ ಆಗಿರ್ತಾಳೆ ಅದು ತಲೆ ಕೆಳಗಾಗಿ ತೇಲೋ ವಿಷಯದಲ್ಲಿ ಮೋಡದ ಪಾರ್ಕಲ್ಲಿ. ಅವಳ ಕಿವಿ ಬಿಸಿಯಾಗಿದೆ, ಕೆನ್ನೆ ಕೆಂಪೇರಿದೆ. ಅವಳು ಮತ್ತೆ ಎಂದಾದರೂ ಆ ಮೋಡದ ಪಾರ್ಕಿಗೆ ಹೋಗಲು ಸಾಧ್ಯವೇ? ಅಂದರೆ ನಿಮಗೆಲ್ಲವೂ ಆಗುತ್ತೆ. ಒಂದು ಹೊಸದಾಗಿ ಹೊರಗಡೆ ಹೋದಾಗ ಕಷ್ಟ ಅನಿಸುತ್ತೆ, ನೋವಾಗುತ್ತೆ, ಏನೋ ನಾನು ತಪ್ಪು ಮಾಡಿಬಿಟ್ಟೆ, ನಾನು ಮಾಡಿದ್ದು ಸರಿ ಇಲ್ಲ, ಇದೆಲ್ಲವೂ ಸಹಜ, ಎಲ್ಲರಿಗೂ ಆಗುತ್ತೆ ಅನ್ನೋದೊಂದು ಆ ಥೀಮನ್ನು ಇಟ್ಕೊಂಡು. ಬಟ್ ನೀವು ಪ್ರತಿ ಸಲನೂ ಒಂದೇ ಮಗುವಿನ ಅಥವಾ ಒಂದು ಹತ್ತು ಮಕ್ಕಳ ಎಕ್ಸಾಂಪಲ್ ಕೊಟ್ಟು ಕತೆ ಹೇಳೋಕ್ಕಾಗಲ್ಲ. ಇಟ್ಸ್ ಅದು ರೆಪಿಟೇಟಿವ್ ಆಗುತ್ತೆ ಅದೇ ಕತೆ. ಈಗ ನಾಲ್ಕು ಜನ ಮಕ್ಕಳ ಕತೆಗಳ ಅಂದರೆ ಎಕ್ಸಾಂಪಲ್ ಹೇಗೆ ಹೇಳೋದು ಅಂದರೆ, ಇದನ್ನು ಮಕ್ಕಳು ಸ್ಕೂಲಿಗೆ ಹೋದಾಗ ಏನಾಗುತ್ತೆ ಅನ್ನೋದು ಕತೆಗಳು ಸುಮಾರು ಕಡೆ ಬಂದೇ ಬಂದಿರುತ್ತೆ. ಅದನ್ನು ಕೇಳಿ ಕೇಳಿ ಮಕ್ಕಳಿಗೂ ರೂಢಿಯಾಗಿರುತ್ತೆ. ಆದರೆ ಈ ಕತೆ ತುಂಬ ಡಿಫರೆಂಟ್ ಅಂತ ಅನಿಸೋದು, ಮೋಡಗಳು ಸ್ಕೂಲಿಗೆ ಹೋದಾಗ, ಪಾರ್ಕಿಗೆ ಹೋದಾಗ ಏನಾಗುತ್ತೆ ಅನ್ನೋದನ್ನು ಹೇಳ್ತಾ ಬರುತ್ತಲ್ಲ, ಮಕ್ಕಳಿಗೆ ಅದು ಕನೆಕ್ಟ್ ಆಗ್ತಾ ಹೋಗುತ್ತೆ. ಓ, ನಾನು ಫಸ್ಟ್ ಟೈಮ್ ಸ್ಕೂಲಿಗೆ ಹೋದಾಗ ನನಗೆ ಹಿಂಗೆ ಆಗಿತ್ತಲ್ವ ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಗುನು, ಥರ್ಡ್ ಸ್ಟ್ಯಾಂಡರ್ಡ್ ಮಗುನು ಅವ್ರು ಅದ್ರ ಜೊತೆಗೆ ರಿಲೇಟ್ ಮಾಡ್ಕೊಳ್ತಾ ಹೋಗ್ತಾರಲ್ಲ, ಅಶ್ ಆ ಥರದ ಸಬ್ಜೆಕ್ಟನ್ನು ಥೀಮ್ ವೈಸ್ ಮಾಡ್ಕೊಂಡು ಹೇಳ್ತಾ ಬರ್ತೀವಿ.
Thank you.